ಆತ್ಮೀಯರೇ ನಮಸ್ತೆ ಎಲ್ರಿಗೂ. ಇವತ್ತು ಉತ್ತಮ ತಳಿಯ ಜರ್ಸಿ ಹಸುವಿನ ಲಕ್ಷಣ ಹೇಗಿರುತ್ತೆ, ಜೊತೆಗೆ ಜರ್ಸಿ ಹಸು ಸಾಕೋದ್ರಿಂದ ಇರುವಂಥ ಲಾಭಗಳು ಏನು ಅನ್ನುವಂಥ ವಿಚಾರಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಆರಂಭ, ಜರ್ಸಿಯ ಒಂದು ಆರಂಭ, ಅದರ ತಲೆ ಭಾಗದಿಂದ ಹೇಗೆ ಕಂಡುಹಿಡಿಬೇಕು ಅನ್ನುವಂಥ ವಿಚಾರನೂ ಕೂಡ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ ಆರಂಭಿಸೋಣ. ಬಂಧುಗಳೇ, ಶುದ್ಧ ಜರ್ಸಿ ಹಸು ಅಂತ ಬಂದಾಗ ಅದರ ಕಿವಿಗಳು ಅತಿ ಉದ್ದ ಇರೋದಿಲ್ಲ, ವೃತ್ತಾಕಾರದಲ್ಲಿದ್ದು ಅದರ ಸುತ್ತ ರೋಮಗಳು ಇರುವಂಥದ್ದು ಕಾಣ್ತೀವಿ ಶುದ್ಧ ಜರ್ಸಿ ಹಸುಗಳಲ್ಲಿ. ಆಮೇಲೆ ಆ ಕಣ್ಣಿನ ಭಾಗ ಯಾವತ್ತೂ ಕೂಡ ಗುಡ್ಡೆಯ ಮೇಲೆ ವೈಟ್ನೆಸ್ ಇರುತ್ತೆ, ಬಿಳಿ ಬಣ್ಣದಲ್ಲಿ ನೋಡ್ತಾ ಇದ್ದೀರ. ಕಣ್ಗುಡ್ಡೆ ಹತ್ರ ಹಿಂದ್ಗಡೆ ರೆಪ್ಪೆಯ ಮೇಲ್ಭಾಗ ರೌಂಡಾಗಿ ಗುಂಡಿಗೆ ಇರುವಂಥದ್ದು, ಅದು ವೈಟ್ನೆಸ್ಸಿಂದ ಕೂಡಿರುತ್ತೆ. ಜರ್ಸಿಯ ನೀವು ನೋಡ್ತಾ ಇದ್ದೀರಲ್ಲ, ಬಾಯಿ ಸುತ್ತ ವೈಟ್ ಬರುತ್ತೆ ಮಾರ್ಕ್. ಜರ್ಸಿ ಹಸುಗಳಲ್ಲಿ ನೀವು ಐಡೆಂಟಿಫೈ ಮಾಡಲಿಕ್ಕೆ ಈಸಿ ಆಗುತ್ತೆ ನೋಡಿರಿ. ಬಾಯಿ ಸುತ್ತ ಇದೆಯಲ್ಲ ವೈಟ್ ವೈಟ್ ವೈಟು ಒಂದು ಏನೋ ಒಂದು ರಿಂಗ್ ಬರುತ್ತೆ. ಹಾಗಾಗಿ ಜರ್ಸಿ ಹಸುಗಳಲ್ಲಿ ಮಾತ್ರ ಈ ಥರ ಕಾಣಿಸ್ಕೊಳ್ಳುತ್ತೆ. ಮತ್ತು ಬೇರೆ ಇತರೆ ಹಸುಗಳಲ್ಲಿ ಇದು ಕಂಡು ಬರೋದಿಲ್ಲ. ಅಂದರೆ ಕಂಡು ಬಂದರೂ ಕೂಡ ಈ ಮಟ್ಟದಲ್ಲಿ ಜರ್ಸಿ ಹಸುಗಳು ಕಂಡು ಬರುವಂಥ ಕಂಡು ಬರೋದಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಮುಖದ ಬಾಯಿ ಹತ್ರ ನೋಡ್ತಾ ಇದ್ರಲ್ಲ ನೀವು, ಆ ಹೊಳ್ಳೆ ಹತ್ರ ವೈಟ್ ಈ ಥರ ಬರುತ್ತೆ. ಆಮೇಲೆ ಅದರ ತಲೆ ಭಾಗ ಏನಿದೆ ಕೋಡುಗಳಿಂದ ಹೆಚ್ಚು ಕೂಡಿರೋಲ್ಲ. ಕೆಲವರು ಕೋಡು ಬಂದಿರುವಂಥವು ಮಿಕ್ಸ್ ಬ್ರೀಡಾಗಿ ಬರುತ್ತೆ ಜರ್ಸಿಲಿ. ಇದಕ್ಕೆ ಏನು ಮಾಡುತ್ತೆ, ಗುಮಟು ನೀವು ನೋಡ್ತಾ ಇದ್ದೀರಲ್ಲ, ಕೆಲವರು ಬೋಡಿ ಅಂತಾರೆ, ಆ ಥರ ಹೆಸರಿಂದ ಕರೀತಾರೆ. ಈ ಥರ ಬೋಡಿ ಆಗಿ ಇರಬೇಕು ಅಂತ ಹೇಳ್ತಾರೆ. ಜೊತೆಗೆ ಆ ಎರಡು ಹುಬ್ಬಿನ ಮಧ್ಯೆ ಏನಿದೆ ನೀವು ನೋಡ್ತಾ ಇದ್ದೀರಿ, ಆ ಹಣೆ ಭಾಗ ತೆಗ್ಗಾಗಿರುತ್ತೆ, ಅಂದರೆ ಅವು ಉಬ್ಬು ಬರೋದಿಲ್ಲ, ತೆಗ್ಗಾಗಿರುತ್ತೆ. ಅದಕ್ಕೆ ಕೆಲವರು ಪಂಚ್ ಫೇಸ್ ಅಂತಲೂ ಕರೀತಾರೆ. ಆಮೇಲೆ ಈ HF ಹಸುಗಳಿಗೆ ಹೋಲಿಸ್ಕೊಂಡ್ರೆ ತಲೆ ದೊಡ್ಡದಾಗಿರುತ್ತೆ, ಆಮೇಲೆ ತುಂಬ ಉದ್ದ ಲೆಂತ್ ಇರ್ತಕ್ಕಂಥ ತಲೆಗಳು ಕಾಣ್ತೀವಿ. ಆದರೆ ಜರ್ಸಿಯಲ್ಲಿ ಯಾವತ್ತೂ ಕೂಡ ಚಪ್ಪಟೆ ಆಗಿರ್ತಕ್ಕಂತಹ ಚಿಕ್ಕದಾದ ತಲೆ, ದುಂಡಾಗಿರ್ತಕ್ಕಂಥ ಕಿವಿಗಳು ಯಾವಾಗಲೂ ಸ್ಟ್ರೈಟಾಗಿ ಇರುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಪ್ಯೂರ್ ಜರ್ಸಿ ಹಸುವಿನ ಒಂದು ಲಕ್ಷಣಗಳಿವೆಲ್ಲ ಕೂಡ. ಜರ್ಸಿ ಹಸುಗಳು ಅತಿ ಎತ್ತರವಾಗೂ ಇರೋದಿಲ್ಲ, ಅತಿ ಕುಳ್ಳಕ್ಕೂ ಇರೋದಿಲ್ಲ, ಮೀಡಿಯಮ್ ಸೈಜ್ ಇರ್ತವೆ. ಆದಷ್ಟು ಜರ್ಸಿ ಹಸುಗಳಲ್ಲಿ ನೀವು ನೋಡಿದಾಗ ತುಂಬ ಗಾತ್ರದಲ್ಲಿ ದೊಡ್ಡದಿರೋದಿಲ್ಲ, ಇದು ಗಾತ್ರದಲ್ಲಿ ಚಿಕ್ಕದು. ಈ ಜರ್ಸಿ ಹಸುಗಳನ್ನು ಎಂಥ ರೈತರು ಆಯ್ಕೆ ಮಾಡ್ತಾರೆ ಅಂದರೆ, ನಮ್ಗೆ ಜಾಗ ಕಡಿಮೆ ಇದೆ, ಕೊಟ್ಟಿಗೆ ಅಳತೆ ಕಡಿಮೆ ಇದೆ ಅಂಥವ್ರಿಗೆ ಮಾತ್ರ ಈ ಜರ್ಸಿ ಹಸುಗಳು ಆಯ್ಕೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಕಾಲು ಹಿಂಭಾಗ ನೋಡ್ತಾ ಇದ್ರಲ್ಲ, ಇದು ಬ್ರೌನಿಶ್ ಜರ್ಸಿ. ಇದು ಜರ್ಸಿಯಲ್ಲಿ ಇನ್ನೊಂದು ಏನಾಗುತ್ತೆ, ವೈಟ್ ಮಿಕ್ಸ್ ಆಗಿ ಬರುವಂಥದ್ದು, ಬಿಳಿ ಬಣ್ಣದ ಮಿಕ್ಸ್ ಆಗಿ ಬರುವಂಥದ್ದು, ಆಮೇಲೆ ಕಂದು ಬಣ್ಣದಲ್ಲಿ ಬರುವಂಥ ಜರ್ಸಿಗಳು ಇರುತ್ತೆ. ಇದು ಕೂಡ ಬಿಳಿ ಮತ್ತು ಬ್ರೌನಿಶ್ ಆಗಿ ಮಿಕ್ಸ್ ಆಗಿರ್ತಕ್ಕಂಥ ತಳಿ ಇದು, ಪ್ಯೂರ್ ಜರ್ಸಿ ತಳಿ ಕರು ಇದು.
ಇನ್ನೇನು ಈ ಥರ ಜರ್ಸಿ ಹಸುಗಳ ಆಯ್ಕೆಯಲ್ಲಿ ಬಂದಾಗ ಇನ್ನು ಕೆಲವರು ಏನು ಮಾಡ್ತಾರೆ, ಅಡರ್ಗಳು ನೋಡ್ತಾರೆ. ಅಡರು ಅತಿ ದೊಡ್ಡದು ಬರೋದಿಲ್ಲ. HF ಹಸುಗಳಲ್ಲಿ ಅಡರ್ ಸೈಜು ತುಂಬ ದೊಡ್ಡದು ಬರುತ್ತೆ. ಆಮೇಲೆ ಈ ಸಾಯಿವಾಲು ಗಿರ್ಗಳಲ್ಲಿ ಕಟ್ ಅಡರ್ ಬರುತ್ತೆ. ಅಡರ್ ಅಂದರೆ ಈ ಕೆಚ್ಚಲು. ಬಟ್ ಈ ಜರ್ಸಿ ಹಸುಗಳಲ್ಲಿ ಆ ಥರ ಕೆಚ್ಚಲು ಸೈಜು ಬರೋದಿಲ್ಲ. ನೀವು ಆದರೆ ಅತಿ ಉದ್ದದ ತೊಟ್ಟುಗಳು, ನಿಪ್ಪಲ್ಗಳು, ಟೀಟ್ ಅಂತ ನಾವೇನು ಕರಿತೀವಿ ಅದು ಬರೋದಿಲ್ಲ ಜರ್ಸಿಗಳಲ್ಲಿ ಸಹಜವಾಗಿ ಕಾಣುವಂಥದ್ದು. ಆಮೇಲೆ ಬೆನ್ನಿನ ಭಾಗ ನೀವು ನೋಡ್ತಾ ಇದ್ದೀರಲ್ಲ ನೋಡ್ರಿ, ಹೀಗೆ ಕೆಲವು ಬಾಲದ ಭಾಗದಲ್ಲಿ ತೆಗ್ಗಾಗಿ ಬರುತ್ತೆ. ನೀವು ಬಾಲ ನೋಡ್ತಾ ಇದ್ದೀರಲ್ಲ, ಆ ಬಾಲದ ಭಾಗದಲ್ಲಿ ತೆಗ್ಗಾಗಿ ಮತ್ತು ಕೆಳಗೆ ಬಾಗುತ್ತೆ. ಜರ್ಸಿ ಹಸುಗಳು ಸಹಜವಾಗಿ ಕಾಣೇ ಕಾಣ್ತೀವಿ. ಆಮೇಲೆ ನೇರ ನಡು, ಸೊ ಮೇಲಿದೆ ನೋಡ್ತಾ ಇದ್ದೀರಲ್ಲ, ನೇರ ನಡು ಇರುತ್ತೆ. ಆಮೇಲೆ ಆ ಹೊಟ್ಟೆ ಭಾಗ, ಬ್ಯಾರಲ್ ಭಾಗ ಏನಿದೆ ಜರ್ಸಿಗಳಿಗೆ ಚಿಕ್ಕದಾಗಿರುತ್ತೆ. ಅದರ ಈ ಪಕ್ಕೆಲುಬು ಅಂತ ನಾವೇನು ಕರಿತೀವಿ, ಆ ಪಕ್ಕೆಲುಬು ಕೂಡ ಅಗಲ ಬರೋದಿಲ್ಲ ಜರ್ಸಿಗಳಲ್ಲಿ, ಜಾಸ್ತಿ ಅಗಲ ಬರೋದಿಲ್ಲ. HF ಇತರ ಹಸುಗಳಿಗೆ ಹೋಲಿಸ್ಕೊಂಡ್ರೆ ಅಗಲ ಬರಲ್ಲ. ಪಕ್ಕೆಲುಬುಗಳ ಗಾತ್ರ ನೀವು ಕಾಣ್ತಾ ಇದ್ದೀರಿ ನೋಡ್ರಿ. ಅದ್ರ ಆದಷ್ಟು ಏನೇ ಆದರೂ ಒಂದು 2ರಿಂದ 3 ಬೆರಳು ಅಥವಾ 4 ಬೆರಳು ಕೂರುವಂಥ ಸಾಧ್ಯತೆ ಇರುತ್ತೆ. ತೊಟ್ಟು ಎಲ್ಲವೂ ಕೂಡ ಶಾರ್ಟ್ ನಿಪ್ಪಲ್ಲೇ ಇರ್ತವೆ. ಇದು ಇನ್ನೂ ಗಬ್ಬದಿರೋ ಕಾರಣ ಇದಕ್ಕೆ ತೊಟ್ಟು ಜಾಸ್ತಿ ಬಿಟ್ಟಿಲ್ಲ. ಹಾಲಿಂದ ನೀವು ನೋಡಿದಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಇದು ಜರ್ಸಿಗಳಲ್ಲಿ ಸಹಜ ಲಕ್ಷಣ ಇರುತ್ತೆ ಸ್ನೇಹಿತರೆ. ಕಾಲು ಭಾಗ ನೋಡ್ತಾ ಇದ್ದರೆ ಕೆಲವರು ಹೇಳ್ತಾರೆ ಕಿರುಗಾಲಿಗೆ ಹತ್ತಿರ ಅಂತ. ಕಿರುಗಾಲು ಅಂದರೆ ಸಣ್ಣಗಾಲಿಗೆ ಹತ್ತಿರ ಇರುತ್ತೆ ಅಂತ ಹೇಳಿ, ಚಿಕ್ಕ ಕಾಲಿಗೆ. ಮುಂಭಾಗ ಯಾವತ್ತೂ ಕೂಡ ಸ್ಟ್ರೆಂತಿಯ ಚಪ್ಪೆಯಿಂದ ತುಂಬ ನೇರವಾಗಿ ಬರುತ್ತೆ ಜರ್ಸಿಗೆ. ನೇರವಾಗಿ ಕೆಲವು ಜರ್ಸಿಗಳು ಹಿಂಗಾಲುಗಳು ಹೊಡ್ಕೊಳ್ತವೆ ಅಂತ, ಹಿಂಗಾಲು ಹೊಡ್ಕೊಂಡ್ರೆ ಅದು ಪ್ರಾಬ್ಲಮ್ ಇದೆ ಅಂತ, ಅದು ಪ್ಯೂರ್ ಜರ್ಸಿಯ ಲಕ್ಷಣ ಅಲ್ಲ. ಇದು ಪ್ಯೂರ್ ಜರ್ಸಿಯ ಲಕ್ಷಣ. ಹಿಂಗಾಲು ಹೊಡ್ಕೊಳ್ಳೋದಿಲ್ಲ, ಮುಂಗಾಲು ನೇರ ಅಗಲತೆಯಿಂದ ಕೂಡಿರ್ತವೆ. ಹೊಟ್ಟೆ ಭಾಗ, ಗುಡಾಣ ಭಾಗ ಏನಿದೆ ಒಂದು ಸಾಮಾನ್ಯವಾಗಿರುತ್ತೆ, ಅತಿ ಹೆಚ್ಚು ದೊಡ್ಡದು ಇರೋದಿಲ್ಲ ಜರ್ಸಿಗೆ. ಮುಖ್ಯವಾಗಿ ನಾವು ನೋಡಲೇಬೇಕಾಗಿರುವಂಥದ್ದು ತಲೆ ಭಾಗ ಸ್ನೇಹಿತರೆ. ಚಪ್ಪಟೆ ತಲೆ ಭಾಗ ನೋಡ್ತಾ ಇದ್ದೀರಲ್ಲ, ಹೀಗೆ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೊಬ್ಬರ ಹಸು ಇದು. ಹೀಗೆ ಚಪ್ಪಟೆ ಇರಬೇಕು ತಲೆ ಭಾಗ, ಹಿಂಗೆ ತೆಗ್ಗಾಗಿರಬೇಕು ಅಂತ ಹೇಳ್ತಾರೆ. ತೆಗ್ಗಾಗಿದ್ರೆ ಕೂಡ ತುಂಬ ಒಳ್ಳೆಯದು ಅಂತ. ಆ ಥರ ಪ್ಯೂರ್ ಜರ್ಸಿಗೆ ಹೀಗೆ ಬರೋದು. ನೀವು ಕೆಲವೊಂದು ಅಡಿಟೇಜಲ್ಲಿ ನೋಡ್ತೀರಿ, ಕೋಡುಗಳು ಇಲ್ಲದೆ ಇರ್ತಕ್ಕಂಥ ಬೋಡಿ ಹಸುಗಳು, ಗಾತ್ರ ದೊಡ್ಡದಾಗಿದ್ದು, ತಲೆ ಭಾಗ ಚಿಕ್ಕದಾಗಿರ್ತಕ್ಕಂಥ, ಕಿವಿ ದುಂಡಾಗಿರ್ತಕ್ಕಂಥ, ಯಾವತ್ತು ಕಿವಿ ದುಂಡಿಗೆ ಆಗಿರುತ್ತೆ ನೋಡ್ತಾ ಇದ್ದೀರಲ್ಲ. ಇದು ಪ್ಯೂರ್ ಜರ್ಸಿಯ ಲಕ್ಷಣಗಳಲ್ಲಿ ಇದು ಒಂದು ಕೂಡ. ಉದ್ದ ಬರೋದಿಲ್ಲ ಜರ್ಸಿಗೆ, ಹೀಗೆ ಇರಬೇಕು ಜರ್ಸಿ ಏನಿದೆ ಈ ಥರ. ಆಮೇಲೆ ನೀವು ನೋಡ್ತಾ ಇದ್ದೀರಿ ಗಂಧಗಳು ಜಾಸ್ತಿ ಬಿಡೋದಿಲ್ಲ ಜರ್ಸಿಗೆ. ಗಂಧಗಳು ಜಾಸ್ತಿ ಬಿಟ್ಟಿದೆ ಅಂದರೆ ಅದು ಸಾಯಿವಾಲ್ಗೆ ಕ್ರಾಸ್ ಇದೆ ಅಂಥೇಳಿ. ಗಂಧಗಳು ಅಂತ ಕೇಳಿದ್ರೆ ಏನು ಅಂತೀರಿ ಕೆಲವರು, ಕುತ್ತಿಗೆ ಭಾಗ ಏನಿದೆ ಅದಕ್ಕೆ ಗಂಧಗಲು ಅಂತ ನಾವು ಕರಿತೀವಿ. ಆ ಕುತ್ತಿಗೆ ಭಾಗದ ಕೆಳಗೆ ಏನು ಜೋತು ಬೀಳುತ್ತೆ, ಜರ್ಸಿಗೆ ಜಾಸ್ತಿ ಜೋತು ಬೀಳೋದಿಲ್ಲ. ಆ ಜೋತು ಬಿದ್ದಿದೆ ಅಂದರೆ ಸಾಯಿವಾಲ್ಗೆ ಮಿಕ್ಸ್ ಆಗಿದೆ ಅಂಥೇಳಿ ಸ್ನೇಹಿತರೆ.
ಜೆರ್ಸಿಯ ಗೊರ್ಸೆಗಳು ಏನಿದಾವೆ ಸ್ನೇಹಿತರೆ, ಇಲ್ಲ ಉದ್ದ ಬರೋದಿಲ್ಲ. ಏನಿಲ್ಲ ಅಂದರೂ ಒಂದು 2.5ರಿಂದ 3 ಇಂಚು ಒಳಗೆ ಆ ಗೊರ್ಸೆಗಳು ಕೂಡಿರ್ತವೆ ಅಥವಾ ಅಗಲ ಇರ್ತವೆ. ಆಮೇಲೆ ಈ ಅತಿ ಹೆಚ್ಚು ಯಾಕೆ ಜರ್ಸಿನ ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ಗಟ್ಟಿತನಕ್ಕೆ ಹೆಸರು ಅಂತೇಳಿ. ಅಂದರೆ ಹಾಲಿನಲ್ಲೂ ಗಟ್ಟಿನೇ, ಅದು ಪ್ರಾಣಿನೂ ಕೂಡ ಹಂಗೆ. ನಮ್ಮ ಕಡೆ ಒಂದು ಹೇಳ್ತಾರೆ, ಜರ್ಸಿ ಅಂದರೆ ಒಂಥರ ಎಮ್ಮೆ ಥರ ಬರುತ್ತೆ ಅಂತೇಳಿ. ಖಂಡಿತ ಅದು ಲೋಕಲ್ ಅವರು ಏನಿದೆ, ನಾವು ಸ್ಥಳೀಯರು ಹೇಳೋರ ಪ್ರಕಾರ ಹಾಗೆ. ಆ ಕಾಲು ಭಾಗದಲ್ಲಿರ್ತಕ್ಕಂಥ ಗೊರ್ಸೆ ನಾವು ಆಮೇಲೆ ನಾವು ಹೋದರೆ ಒದ್ದೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿಂದಾನೆ ನೀವು ನೋಡ್ತಾ ಇದ್ದೀರಲ್ಲ, ಗೊರ್ಸೆಯ ಮೇಲ್ಭಾಗ ನಿಂತಿದೆಯಾ ಹೀಲು, ಅದು ಇಷ್ಟು ನೋಡ್ತಾ ಇದ್ದೀರಿ. ಹೀಗೆ ವಿಡಿಯೋ ಮಾಡೋಕ್ಕೆ ಕೊಡ್ತಾ ಇಲ್ಲ ಹಸು, ಹೇಗೆ ಈ ಥರ ಇರುತ್ತೆ ಗೊರ್ಸೆ ನೋಡ್ತಾ ಇದ್ದೀರಲ್ಲ, ಹೀಗೆ ಬ್ಲ್ಯಾಕ್ ಆಗಿ ಇರುತ್ತೆ. ಕೆಲವು ಬ್ರೌನ್ ಅಂತ ಬರುತ್ತೆ, ಆದರೆ ಬ್ರೌನ್ ಬರುವಂಥದ್ದು ಬೂದು ಬಣ್ಣದ ಮಿಕ್ಸ್ ಆಗಿ ಬ್ಲ್ಯಾಕ್ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಕೊಟ್ಟಿಗೆ ಚಿಕ್ಕದಾದರೂ ಒಳ್ಳೆಯದು. ಒಂದು 10 HF ಕಟ್ಟೋದ್ಕಿಂತ ಒಂದು 5-6 ಜರ್ಸಿ ಕಟ್ಟಿದರೆ ಒಳ್ಳೆಯದು ಅಂತ ಅನುಭವಿಸಿದ್ರು. ಬಟ್ ಅವ್ರವ್ರ ಅನುಭವ. ಬಟ್ ನನ್ನ ಅನುಭವದ ಬಗ್ಗೆ ನಾನು ಕೇಳೋದಾದರೆ, ಜರ್ಸಿಯಲ್ಲಿ ನಮಗೆ ಫ್ಯಾಟ್ ಜಾಸ್ತಿ ಸಿಗೋದ್ರಿಂದ ಒಂದು 8-10 ಲೀಟ್ರು ಒಂದು ಹಸು HF ಕೊಡ್ತಾಯಿದೆ ಒಂದು ಹೊತ್ತಿಗೆ ಅಂದರೆ, ಇದು 6 ಲೀಟ್ರು ಕೊಟ್ಟರು ಅದಕ್ಕೆ ಸಮ ಅನ್ನೋದು ತಪ್ಪಾಗಲಾರ್ದು. ಹಾಗಾಗಿ ಜರ್ಸಿ ಹಸುಗಳ ಸಾಕಾಣಿಕೆಗೆ ಅತಿ ಹೆಚ್ಚು ಆದ್ಯತೆಯನ್ನು ಇತ್ತೀಚಿನ ದಿನಗಳಲ್ಲಿ ಸಿಗ್ತಾ ಇದೆ. ಆಮೇಲೆ ಇನ್ನೂ ತುಂಬ ಜನ ಕೇಳ್ತಾರೆ ನನಗೆ, ಸರ್ ಇವು ಮರ್ಸಿಟಿಸ್ ಪ್ರಾಬ್ಲಮ್ಸ್ ಅಂದರೆ ಈ ಕೆಚ್ಚಲು ಬಾವು ಪ್ರಾಬ್ಲಮ್ ಅಥವಾ ಈ ಥರ ಕಾಯಿಲೆಗಳು ಜರ್ಸಿ ಕಡಿಮೆನ ಜಾಸ್ತಿನ ಅಂತ. ಕೆಚ್ಚಲು ಬಾವು ಆದಷ್ಟು ಹಸುಗಳಿಗೆ ಅಂದಾಗ ಬಂದೇ ಬರುತ್ತೆ. ಬಟ್ ಇದು ಗಟ್ಟಿತನದ ಒಂದು ಹೆಸರಿರೋ ಕಾರಣಕ್ಕೆ ಕಾಯಿಲೆಗಳು ಕಡಿಮೆ ಬೀಳುತ್ತೆ. ಅತಿ ಹೆಚ್ಚು HFಗೆ ಕೆಚ್ಚಲು ಬಾವು ಬರ್ತಾ ಇದೆ ಜರ್ಸಿ ಸಾಕಿರೋರು ಮತ್ತು HF ಜೊತೆಗೆ ಸಾಕಿರೋರು ಅಂದರೆ ಜರ್ಸಿಗೆ ಬಂದಿಲ್ಲ ಅಂತ ತುಂಬ ಜನ ಹೇಳ್ತಾರೆ. ನಾನು ಡೈರಿ ವಿಸಿಟು, ಫಾರಮ್ ವಿಸಿಟ್ ಮಾಡಿದಾಗ ಈ ಅನುಭವಕ್ಕೆ ನನಗೆ ಬಂದಿದೆ. ಹಾಗಾಗಿ ಜರ್ಸಿ ಹಸುಗಳಲ್ಲಿ ಯಾವುದೇ ಕಾಯಿಲೆಗಳ ಪ್ರಮಾಣ ಕಡಿಮೆ, ಬರಲ್ಲ ಅಂತಲ್ಲ, ತುಂಬ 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 ಪ್ರಮಾಣ ಕಡಿಮೆ. ಖರ್ಚು ವೆಚ್ಚ ತುಂಬ ಇದಕ್ಕೆ ನಮ್ಗೆ ಜಾಸ್ತಿ ಬೇಕಾಗಿಲ್ಲ. ಇದು ಚಿಕ್ಕದಾಗಿ ಗಾತ್ರ ಆಗಿರೋ ಕಾರಣಕ್ಕೆ ಮೇವು ಕೂಡ ಕಡಿಮೆ ತೊಗೊಳ್ತದೆ, ಜಾಸ್ತಿ ಮೇವು ತೊಗೊಳೋದಿಲ್ಲ. ಹಾಗಾಗಿ ನಮ್ಮ ಮೇವಿನ ವೆಚ್ಚನೂ ಕೂಡ ನಮಗೆ ಆಗುತ್ತೆ. ಈ HFನ ನಾವು ಬಿಸಿಲಿಗೆ ಹೊಡ್ಕೊಂಡು ಹೋದರೆ ತುಂಬ ತೇಗೋದು ಜಾಸ್ತಿ, ಆದರೆ ಜರ್ಸಿ ಹಸುಗಳು ತೇಗೋದಿಲ್ಲ. ಒಂಥರ ಜವಾರಿ ಹಸುಗಳಿಗೆ ಸೆಡ್ ಹೊಡೆದು ನಿಲ್ಲುತ್ತೆ. ಈ ಹಸುಗಳು ಮೇವು ಕೊಂಡು ಆರಾಮ ಹೊರಗಡೆ ನೀವು ಏನೇ ಮೇವಾದರೂ ಹಾಕ್ಕೊಂಡು ತಿನ್ಕೊಂಡು ಬರುವಂಥ ಗುಣಲಕ್ಷಣ ಹೊಂದಿರತಕ್ಕಂಥ ಜಾತಿ ರಾಸುಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ಜರ್ಸಿಗಳಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಇದು ಬಡವರ ಬಂಧು ಅಂತ ಕರೀತಾರೆ. ಏನು ಅಂತ ಹೇಳಿದ್ರೆ, ಯುವಕರು ಆರಂಭದಲ್ಲಿ ನೀವು ಹಸು ಸಾಕಾಣಿಕೆ ಹೈನುಗಾರಿಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಎಲ್ಲರೂ ಡೈರೆಕ್ಟಾಗಿ ನೀವು HF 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 ಅಂತಲೇ ಹೋಗ್ತೀರಿ. ಆದರೆ ಜರ್ಸಿ ಹಸು ಸಾಕೊಂಡ್ರೆ ನಿಮಗೊಂದು ಇದು ಒಂಥರ ಗ್ರಂಥಾಲಯ ಇದ್ದಂಗೆ, ಲೈಬ್ರರಿ ಇದ್ದಂಗೆ. ಯಾಕಂದರೆ ಹಸು ಸಾಕಾಣಿಕೆ ಅನುಭವವನ್ನು ಕೊಡುತ್ತೆ, ಇದು ನಮಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಆಮೇಲೆ ಸ್ವಲ್ಪ ಫ್ರೆಂಡ್ಲಿ ಇರುತ್ತೆ.
ಆಮೇಲೆ ಇನ್ನೊಂದು ಏನಂದರೆ, HFಗೆ ಹೋಲಿಸ್ಕೊಂಡ್ರೆ ಸಖತ್ ಆ್ಯಕ್ಟಿವ್ ಇರುತ್ತೆ ಈ ತಳಿ. ನೀವು ಒಂದು ಹೊತ್ತು ಸ್ವಲ್ಪ ಮೇವು ಹಾಕೋದು ಹೆಚ್ಚು ಕಡಿಮೆ ಮಾಡಿದರೂ ಕೂಡ ಅಡ್ಜಸ್ಟ್ ಆಗುವಂಥ ತಳಿ ಜರ್ಸಿ ಬ್ರೀಡ್ಗಳು. ಹಾಗಾಗಿ ಹಸು ಸಾಕಾಣಿಕೆದಾರರು ಆರಂಭ ಮಾಡೋರು ನನಗೆ ಕೇಳ್ತಿರಲ್ಲ ನೀವು, ಅದಕ್ಕೆ ನಾನು ಈ ಸಲಹೆ ಕೊಟ್ಟೆ. ಜರ್ಸಿ ಸಾಕೋದ್ರಿಂದ ನಮಗೆ ಆರಂಭದಲ್ಲಿ ತುಂಬ ಉತ್ತಮವಾಗಿ ಒಂದು ಅನುಭವ ತಂದು ಕೊಡುತ್ತೆ ಅನ್ನೋ ಅಂತ ಹೇಳಿದ್ರೆ ಎರಡು ಮಾತಿಲ್ಲ. ಅದು ಹಸು ಸಾಕದೇ ಇರೋರು ಕೂಡ ಜರ್ಸಿನ ಸಾಕ್ಬೋದು ಅಂತ ಹೇಳ್ತಾರೆ. ಅಂದರೆ ಹಸು ಸಾಕಾಣಿಕೆದಾರರು ಏನಿದಾರಪ್ಪ, ಈಗ ನಾನು ಯಾವತ್ತೂ ಮಾಡಿಲ್ಲ, ಯಾವುದು ಮಾಡಬೇಕು ಅಂತ ಹೇಳಿದಾಗ ಜರ್ಸಿ ಆಯ್ಕೆ ಮಾಡಿ ಅಂತಾರೆ. ಆದರೆ ಜವಾರಿ ಹಸುಗಳನ್ನ ಆಯ್ಕೆ ಮಾಡ್ಬೋದು, ಏನು ತಪ್ಪೇನಿಲ್ಲ. ಆದರೆ ಹಾಲು ಕಡಿಮೆ ಕೊಡುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಜರ್ಸಿ ಹಸುಗಳು ಇಲ್ಲಿ ನಾವು ವಾಣಿಜ್ಯದ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ ನಾನು. ಅಂದರೆ ವ್ಯಾವಹಾರಿಕವಾಗಿ ಆರ್ಥಿಕವಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಈ ಹಸುಗಳಲ್ಲಿ ಆಯ್ಕೆ ಮಾಡೋದಾದರೆ ನೀವು ಜರ್ಸಿಯಿಂದ ಆರಂಭಿಸ್ಕೊಳ್ಳಿ ಅಂತೇಳಿ. ಇದು ತುಂಬ ಜನ ಏನು ಕೇಳ್ತಾರೆ, ಬಿಡೋಣ ಹಂಗೇನಿಲ್ಲ HFಇಂದ ಡೈರೆಕ್ಟ್ ಹೋಗ್ಬೋದು ಅಂತ. ಆದರೆ HF ಖರೀದಿ ಮಾಡಿ ಕೈ ಸುಟ್ಕೊಂಡವ್ರು ಇದ್ದಾರೆ. ಕೈ ಸುಟ್ಕೊಂಡವ್ರು ಅನ್ನೋದಕ್ಕಿಂತ ಅದನ್ನ ಮೇಂಟೈನ್ ಮಾಡ್ಲಿಕ್ಕಾರ್ದೇ ಕೂಡ ಸೋತು ಹೋಗಿರೋರು ಇದ್ದಾರೆ. ಆದರೆ ಜರ್ಸಿ ಸಾಕಿ ಸೋತಿರೋರು ಇವತ್ತಿಗೂ ಇಲ್ಲ. ಒಂದೊಂದು ಮನೆಯಲ್ಲಿ 5-5 6-6 ಬರೀ ಜರ್ಸಿ ಹಸುಗಳನ್ನೇ ಆಯ್ಕೆ ಮಾಡ್ಕೊಂಡು ತರ್ತಾರೆ. ಅವ್ರವ್ರು ಅದು ಆಸಕ್ತಿ. ಕೆಲವ್ರು ಅಂತಾರೆ, ಅಣ್ಣ ಜರ್ಸಿಗೆ ಸಮನಾಗಿ ಸಾಯಿವಲ್ ಸಾಕ್ಬೋದು, ಗಿರ್ ಸಾಕ್ಬೋದು ಅಂತ. ಅದು ಸಾಕಿ ಅದ್ದಿ ಇಲ್ಲ. ನಾನು ಏನು ಸಲಹೆ ಗೊತ್ತಾ, ಜಾಗ ಚಿಕ್ಕದಿದೆ, ನಮ್ಮಲ್ಲಿ ಕೊಟ್ಟಿಗೆ ಜಾಸ್ತಿ ಇಲ್ಲ ಅಂತಂದರೆ ಇದನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ನನ್ನ ಸಲಹೆ ಅಷ್ಟೇ. ಆಮೇಲೆ ಸಾಯಿವಾಲು ಗಿರ್ ಆಗಲಿ ಅತಿ ಎತ್ತರದ ಪ್ರಾಣಿಗಳು, ಅತಿ ದೊಡ್ಡದಾಗಿ ಬೆಳೀತವೆ, ಗಾತ್ರ ಬೆಳೀತವೆ. ಕೆಲವೊಂದು ಸತಿ ಸೂಕ್ಷ್ಮವಾಗಿ ಅವನ್ನು ನಾವು ಗಮನಿಸಿದಾಗ ಅದರಲ್ಲೂ A2 milk ಸಿಗುತ್ತೆ, ನಾವು ಅದೆಲ್ಲ ಓಕೆ. ಅದಕ್ಕೆ ಯಾಕೆ ಅಂತೇಳಿದ್ರೆ ಜಾಗ ಕಡಿಮೆ ಇದ್ದಾಗ ಇದನ್ನು ಜರ್ಸಿ ತೊಗೊಳ್ಬೋದು ಅಂತೇಳಿ. ಅದ್ರ ಜೊತೆ ಸಾಯಿವಾಲು ಗಿರ್ರು ಹಿಂಗೆ ಮಿಕ್ಸ್ ಮಾಡ್ತಾ ಹೋದರೆ ಖಂಡಿತ ಅವ್ರದ್ದು ಅಂತ ಒಳ್ಳೆ ಡೈರಿ ಫಾರ್ಮು ಬೇರೆ ಯಾವುದೂ ಇಲ್ಲ ಅಂತ ಅಂದ್ಕೊಳ್ಳಿ. ಹಾಗಾಗಿ ಆದಷ್ಟು ಈ ಆರಂಭದ ದಿನಗಳಲ್ಲಿ ನಾನು ನಮ್ಮ ಗೆಳೆಯರ ಬಳಗಕ್ಕೆ ಹೇಳುವಂಥದ್ದು, ಯುವಕರಿಗೆ ಕಿವಿ ಮಾತು ಹೇಳೋದು, ಜರ್ಸಿಯಿಂದ ಸ್ಟಾರ್ಟ್ ಮಾಡ್ರಪ್ಪ, ನಿಮ್ಗೊಂದು ಒಳ್ಳೆ ಗ್ರಿಪ್ ಸಿಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟ. ಅದು ಪ್ಯೂರ್ ಜರ್ಸಿಯಿಂದ ಆದರೆ ಇನ್ನೂ ಒಳ್ಳೆಯದು ಅಂಥೇಳಿ. ಸ್ನೇಹಿತರೆ, HF ಹಸುಗಳಿಗೆ ಹೋಲಿಸ್ಕೊಂಡ್ರೆ ಜರ್ಸಿ ಹಸುಗಳು ಕಡಿಮೆ ರೇಟಿಗೆ ಸಿಗುತ್ತವೆ. ಬೆಲೆ ವಿಚಾರದಲ್ಲೂ ಕೂಡ ನಮಗೆ ತುಂಬ ಅನುಕೂಲ ಆಗುತ್ತೆ. ನೀವು ಒಂದು 2 HF ಹಸು, ಈಗ ಸಾರಿ ಒಂದು HF ಹಸುವಿನ ಬೆಲೆಯಲ್ಲಿ 2 ಜರ್ಸಿ ಹಸುಗಳನ್ನು ಖರೀದಿ ಮಾಡ್ಬೋದು. ಹಾಗಾಗಿ ಬೆಲೆ ವಿಚಾರದಾಗ ಬಂದಾಗ ಒಂದು 60,000 70,000ದ ಒಳಗೆ ಉತ್ತಮವಾದ ಜರ್ಸಿ, ಸ್ವಲ್ಪ ಹಾಗೆ ಹಿಂಗೆ ಇರೋದು ಅಂದರೆ ಒಂದು 50,000ಕ್ಕೆ ನಿಮಗೆ ಸಿಗುತ್ತೆ. ಕೆಲವ್ರು ಹೇಳ್ತಾರೆ ಜರ್ಸಿ ಹಸುಗಳು ಚೆನ್ನಾಗಿ ಮೂಳೆ ಬಿಟ್ಕೊಂಡಿರ್ತವೆ, ಅದು ಹೆಂಗೆ ಹಾಲು ಕೊಡ್ತವೆ ಅಂತ. ಸ್ನೇಹಿತರೆ, ಮೂಳೆ ಬಿಟ್ಕೊಂಡಿರ್ತಕ್ಕಂಥವು ಕೂಡ ಉತ್ತಮವಾಗಿ ಹಾಲು ಕೊಡುವಂಥ ಲಕ್ಷಣ ಹೊಂದಿರೋದು ಜರ್ಸಿ ಮಾತ್ರ.
ಅಂದಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಯಾವತ್ತು ಇರಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.